ಕಲುಷಿತ ನೀರು ಸೇವಿಸಿ ಮೂವರ ಸಾವಾಗಿದೆ. ಯಾದಗಿರಿಯ ತಿಪ್ಪನಟಗಿ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಉಸ್ತುವಾರಿ ಸಚಿವರು ಈ ವಿಷಯ ತಿಳಿತಾ ಇದ್ದ ಹಾಗೆ ದೌಡಾಯಿಸಿದ್ದಾರೆ. ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಸಚಿವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಒಂದೇ ಗ್ರಾಮದ ಮೂವರು ಕಲುಷಿತ ನೀರಿಗೆ ಬಲಿಯಾಗಿದ್ದಾರೆ. ಹತ್ತು ದಿನಗಳ ಹಿಂದೆ ಗ್ರಾಮದಲ್ಲಿ ವಾಂತಿ ಭೇದಿ, ಆವತ್ತೇ ಆಸ್ಪತ್ರೆಗೆ ಇಪ್ಪತ್ತಕ್ಕೂ ಅಧಿಕ ಜನ ದಾಖಲಾಗಿದ್ರು. ಕೆಲವರ ಆರೋಗ್ಯ ಚೇತರಿಸ್ತಾ ಇದೆ. ಇಪ್ಪತ್ತು ಜನರು ಅಸ್ವಸ್ಥಗೊಂಡಿದ್ರು. ಅದರಲ್ಲಿ ನಲವತ್ತೆಂಟು ವರ್ಷದ ದೇವಿಕಮ್ಮ, ಅರವತ್ತು ವರ್ಷದ ವೆಂಕಮ್ಮ, ರಾಮಣ್ಣ ಬಲಿಯಾಗಿದ್ದಾರೆ. ಸ್ವಚ್ಛವಿಲ್ಲದಂತಹ ಟ್ಯಾಂಕ್, ಹಾಗಾಗಿ ಅದರ ಪರಿಶೀಲನೆ ಕೂಡ ಆಗ್ತಾ ಇದೆ. ಕಲುಷಿತ ನೀರು ಸೇವಿಸಿ ಮೂವರ ಸಾವಾಗಿದೆ. ಈ ವಿಷಯ ತಿಳಿತಾ ಇದ್ದ ಹಾಗೆ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ದೌಡಾಯಿಸಿದ್ರು. ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪರಶುರಾಮ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಕಲುಷಿತ ನೀರು ಸೇವನೆಯಿಂದ ಅನೇಕರು ಅಸ್ವಸ್ಥಗೊಂಡಿರುವಂಥದ್ದು, ಮೂವರ ಸಾವಾಗಿದೆ. ಏನ್ ಕಾರಣ ಇದಕ್ಕೆ? ಯಾವತ್ತೂ ಕೂಡ ಅದನ್ನ ಸ್ವಚ್ಛನೆ ಮಾಡಲ್ವಾ? ಟ್ಯಾಂಕ್ ಕಲುಷಿತಗೊಂಡಿರುವಂತಹ ಹಿನ್ನೆಲೆಯಲ್ಲಿನ ಇದು ಈ ಒಂದು ಘಟನೆ ಆಗಿರೋದು?
ವೀಣಾ, ಏನು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ತಿಪ್ಪನಟಗಿ ಗ್ರಾಮದಲ್ಲಿ ಅಂದ್ರೆ ಕಳೆದ ಮೂರು ದಿನಗಳಲ್ಲಿ ಮೂರು ಜನ ಸಾವನ್ನಪ್ಪಿರ್ತಕ್ಕಂಥದ್ದು. ಈ ಒಂದು ಘಟನೆ ತಿಳಿತಾ ಇದ್ದಂತೆ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಪುರ ಅವರು ಏನು ತಿಪ್ಪನಟಗಿ ಗ್ರಾಮಕ್ಕೆ ದೌಡಾಯಿಸಿರ್ತಕ್ಕಂಥದ್ದು. ಜೊತೆಗೆ ಏನು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಾಗೂ ಆರೋಗ್ಯ ಇಲಾಖೆಯ ಅಧಿಕಾರಿಗಳ ಬಳಿ ಮಾಹಿತಿಯನ್ನು ಕೂಡ ಪಡೆದಿದ್ದು. ಪ್ರಮುಖವಾಗಿ ಏನು ತಿಪ್ಪನಟಗಿ ಗ್ರಾಮದಲ್ಲಿ ಹಲವು ಕಡೆಗಳಲ್ಲಿ ಜನರಿಗೆ ಪೂರೈಕೆ ಆಗ್ತಕ್ಕಂಥ ನೀರು ಸಾಕಷ್ಟು ಪ್ರಮಾಣದಲ್ಲಿ ಪೈಪ್ಗಳು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಆದ್ರೆ ಇದು ಡ್ಯಾಮೇಜ್ ಆಗಿರ್ತಕ್ಕಂಥ ಏನು ಹಲವು ಚರಂಡಿ ಅಂತಹ ಇರ್ತಕ್ಕಂಥ ನೀರಿನಲ್ಲಿ ಸಹ ಈಗ ಡ್ಯಾಮೇಜ್ ಆಗಿರೋದ್ರಿಂದ ಅದು ನೇರವಾಗಿ ಆ ಕಲುಷಿತ ನೀರು ಸಹ ಈಗ ಜನರ ಕುಡಿದಿರೋದ್ರಿಂದ ಈ ಒಂದು ಘಟನೆಗೆ ಕಾರಣ ಇರ್ಬೋದು ಅಂತೇಳಿ ಸಾಕಷ್ಟು ಸಹ ಶಂಕೆ ಕೂಡ ವ್ಯಕ್ತ ಆಗ್ತಾ ಇರ್ತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ಶರಣಬಸಪ್ಪ ದರ್ಶನಪುರ ಅವರು ಆ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಜೊತೆಗೆ ಗ್ರಾಮಸ್ಥರು ಸಹ ಏನು ಗ್ರಾಮ ಇಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತ್ನ ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿಗಳು ಯಾವುದೇ ರೀತಿಯಿಂದ ಸ್ವಚ್ಛತೆ ಕಾರ್ಯ ಮಾಡ್ತಾ ಇಲ್ಲ. ಅಲ್ಲಲ್ಲಿ ಪೈಪ್ಗಳು ಡ್ಯಾಮೇಜ್ ಆಗಿರೋ ಬಗ್ಗೆ ಸಾಕಷ್ಟು ಬಾರಿ ಸಹ ಗ್ರಾಮಸ್ಥರು ಅಧಿಕಾರಿಗಳ ಬಳಿ ಆ ಹೇಳಿದ್ರು ಸಹ ಅದೆಲ್ಲವನ್ನು ಸಹ ಈಗ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು. ನಿರ್ಲಕ್ಷ್ಯ ಮಾಡಿರೋ ಪರಿಣಾಮವಾಗಿ ಪ್ರಮುಖವಾಗಿ ಮೂರು ಜೀವಗಳು ಇಲ್ಲಿ ಬಲಿಯಾಗಿರ್ತಕ್ಕಂಥದ್ದು, ಇಪ್ಪತ್ತಕ್ಕೂ ಹೆಚ್ಚು ಜನ ಅಸ್ವಸ್ಥರಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರ್ತಕ್ಕಂಥದ್ದು. ಹಾಗಾಗಿ ಆ ಸಂಬಂಧಪಟ್ಟ ಅಧಿಕಾರಿಗಳು ಆ ಏನು ಜೊತೆಗೆ ಏನು ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಸಹ ಇಷ್ಟು ನಿರ್ಲಕ್ಷ್ಯ ವಹಿಸಿರೋದ್ರಿಂದ ನಿಮ್ಮ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಬೇಕಂತೇಳಿ ಸಾಕಷ್ಟು ತಾಕೀತನ್ನು ಸಹ ಈಗ ಸಚಿವರು ಮಾಡಿರ್ತಕ್ಕಂಥದ್ದು. Veena.
Yes, thank you Parashuram ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.